ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ಶುಭತಿಥಿಯ ದ್ವಾದಶ ಮಾಸದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಗ್ರಹಗಳು ತಮ್ಮ ಉಚ್ಚಯ ಸ್ಥಾನದಲ್ಲಿರುವ ಸಂದರ್ಭದಲ್ಲಿ ಕೌಸಲ್ಯ ದೇವಿಯು ವಿಷ್ಣುವಿನ ಅರ್ಧ ಭಾಗವಾದ ಮಹಾಭಾಗ್ಯವಂತನೂ ಶುಭ ಲಕ್ಷಣಗಳಿಂದ ಕೂಡಿದವನೂ ಆದ ಸರ್ವಲೋಕಗಳಿಂದಲೂ ವಂದಿಸಲ್ಪಡುವವನಾದ ಇಕ್ಷ್ವಾಕು ವಂಶದ ಕುಲದೀಪಕನಾದ ರಾಮನೆಂಬ ಪುತ್ರನಿಗೆ ಜನ್ಮ ನೀಡಿದಳು. ದೇವಾದಿ ದೇವತೆಗಳು, ಗಂಧರ್ವರು, ಕಿನ್ನರರು ಅವತಾರ ಪುರುಷನನ್ನು ನೋಡಿ ಆನಂದ ಬಾಷ್ಪವನ್ನು ಸುರಿಸಿದರು. ಲೋಕಕ್ಕೆ ಆಶ್ರಯ ನೀಡುವ ಆ ಮಹಾಮಹಿಮನ ಜನನದಿಂದ ಪ್ರಾಣಿ ಪಕ್ಷಿಗಳು, ಮರಗಿಡಗಳು ಆನಂದದಿಂದ ತಲೆದೂಗಿದವು. ಸಮಸ್ತ ಕಲ್ಯಾಣ ಗುಣಗಳನ್ನು ಹೊಂದಿದವನಾದ ಸತ್ಯಪರಾಕ್ರಮಿ ಭರತನು ಕೈಕೇಯಿಯ ದೇವಿಯ ಗರ್ಭದಿಂದ ಅವತರಿಸಿದನು. ತದನಂತರ ಸುಮಿತ್ರಾ ದೇವಿಯು ವೀರರು ಸರ್ವಾಸ್ತ್ರ ಸಂಪನ್ನರೂ ಆದ ಲಕ್ಷ್ಮಣ ಶತ್ರುಘ್ನರೆಂಬ ಸುತರನ್ನು ಹೆತ್ತಳು. ayodya ನಗರವು ಸಂಭ್ರಮದಿಂದ ತುಳುಕಾಡಿತು. ಉತ್ಸವಗಳು ನಡೆದಾಡಿದವು. ಜನರು ಗಾಯನ ಮಾಡುತ್ತಾ ಸಂತಸದಿಂದ ನಲಿದರು. dasharatha ಮಹಾರಾಜನು ತನಗೆ ತೃಪ್ತಿಯಾಗುವ ರೀತಿಯಲ್ಲಿ ಬ್ರಾಹ್ಮಣರಿಗೆ ವಿವಿಧ ಧನ ಕನಕಗಳನ್ನು, ವಿವಿಧ ದ್ರವ್ಯಗಳನ್ನು ನೀಡಿದನು. dasharatha ನಿಗೆ ಜನಿಸಿದ ಮಕ್ಕಳಿಗೆ ನಾಮಕರಣ ಮಾಡಲು ಹನ್ನೊಂದನೇ ದಿನದಂದು ವಶಿಷ್ಠ ಮಹರ್ಷಿಗಳು ಆಗಮಿಸಿದರು. ಸಕಲವನ್ನು ಅರಿತವರಾದ ವಶಿಷ್ಠ ಮಹರ್ಷಿಗಳು dasharatha ನ ಜ್ಯೇಷ್ಠ ಪುತ್ರನಿಗೆ ರಾಮನೆಂದು ನಾಮಕರಣ ಮಾಡಿದರು. ವಸಿಷ್ಠರು ಕೈಕೇಯಿಯ ದೇವಿಯ ಪುತ್ರನಿಗೆ ಭರತನೆಂದು, ಸುಮಿತ್ರಾದೇವಿಯ ಹಿರಿಯ ಮಗನಿಗೆ ಲಕ್ಷ್ಮಣನೆಂದು, ದ್ವಿತೀಯ ಪುತ್ರನಿಗೆ ಶತ್ರುಘ್ನನೆಂದು ನಾಮಕರಣ ಮಾಡಿದರು. ನಾಮಕರಣ ಮಹೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಸಾಗಿತು. ayodya ನಗರಿಯ ಪ್ರತಿ ಪ್ರಜೆಯೂ ಸಹ ಮೃಷ್ಟಾನ್ನ ಭೋಜನವನ್ನು ಸವಿದು ತೃಪ್ತನಾದನು. ದಿನಗಳು ಕಳೆಯತೊಡಗಿದವು. dasharatha ಮಹಾರಾಜನು ತನ್ನ ಪುತ್ರರ ಬಾಲಚೇಷ್ಟೆಗಳನ್ನು ನೋಡಿ ಆನಂದದಿಂದ ಮೈಮರೆತನು. ಶ್ರೀರಾಮನು ayodya ಯ ಸಮಸ್ತ ನಾಗರಿಕರಿಗೂ ಸಮಸ್ತ ಪ್ರಜೆಗಳಿಗೂ ಅತ್ಯಂತ ಪ್ರಿಯ ಪಾತ್ರನಾದ ಬಾಲಕನಾಗಿದ್ದನು. dasharatha ನ ನಾಲ್ಕು ಮಂದಿ ಮಕ್ಕಳು ಕುದುರೆ ಸವಾರಿ, ಧನುರ್ವಿದ್ಯೆಗಳಲ್ಲಿ ಅತ್ಯಂತ ನಿಪುಣರಾಗಿದ್ದರು. ಲಕ್ಷ್ಮಣನು ಅನುಕ್ಷಣವೂ ಬಿಡದಂತೆ ರಾಮನನ್ನೇ ಹಿಂಬಾಲಿಸುತ್ತಿದ್ದನು. ಲೋಕಸುಂದರ ಮೂರ್ತಿಯಾದ ಶ್ರೀರಾಮನಿಗೆ ಲಕ್ಷ್ಮಣನ ಮೇಲೆ ಅಪಾರವಾದ ಪ್ರೀತಿಯಿತ್ತು. ಅವರು ಯಾವಾಗಲೂ ಪರಸ್ಪರ ಒಬ್ಬರನ್ನೊಬ್ಬರು ಕೂಡಿಯೇ ಇರುತ್ತಿದ್ದರು. ಅದೇ ರೀತಿ ಭರತ ಮತ್ತು ಶತ್ರುಘ್ನರು ಸಹ ಪರಸ್ಪರ ಜೊತೆ ಜೊತೆಯಾಗಿ ಇರುತ್ತಿದ್ದರು. ಮಹಾ ತೇಜಸ್ವಿಗಳು, ಅತುಲ ಪರಾಕ್ರಮಿಗಳೂ ಆಗಿ ಬದಲಾಗುತ್ತಿರುವ ತನ್ನ ಪುತ್ರರನ್ನು ನೋಡುತ್ತಾ dasharatha ಮಹಾರಾಜನು ಆನಂದ ಸಾಗರದಿಂದ ತೇಲುತ್ತಿದ್ದನು. ಶ್ರೀರಾಮನು ವೇದ ಅಧ್ಯಯನದಲ್ಲಿ ಅತ್ಯಂತ ಆಸಕ್ತಿ ಉಳ್ಳವನಾಗಿದ್ದು ಮಾತಾ ಪಿತೃಗಳ ಸೇವೆಯನ್ನು ಅತ್ಯಂತ ನಿಷ್ಠೆಯಿಂದ ನೆರವೇರಿಸುತ್ತಿದ್ದನು. dasharatha ಮಹಾರಾಜನು ತನ್ನ ಪುತ್ರರನ್ನು ಅತ್ಯಂತ ಮಮಕಾರದಿಂದ ಪ್ರೀತಿಯಿಂದ ಸಾಕಿ ಸಲಹುತ್ತಿದ್ದನು. ಅವರನ್ನಗಲಿ ಇರುವುದೆಂದರೆ ನರಕ ಪ್ರಾಪ್ತಿಯಾದಂತೆ ಎಂದು ಭಾವಿಸುತ್ತಿದ್ದನು. ಹೀಗೆ ದಿನಗಳು ಸಾಗುತ್ತಿರಬೇಕಾದರೆ ಒಂದು ಮಹಾನ್ ಉದ್ದೇಶವನ್ನು ಇಟ್ಟುಕೊಂಡು ವಿಶ್ವಾಮಿತ್ರ ಮಹರ್ಷಿಗಳು ayodya ಗೆ ಆಗಮಿಸಿದರು. ತಾವು ಬಂದಿರುವ ಸಮಾಚಾರವನ್ನು dasharatha ನಿಗೆ ತಿಳಿಸುವಂತೆ ದ್ವಾರಪಾಲಕರಿಗೆ ತಿಳಿಸಿದರು. ಮಹರ್ಷಿಗಳ ಆಗಮನದಿಂದ ಪುಲಕಿತರಾದ ದ್ವಾರಪಾಲಕರು ಈ ವಿಷಯವನ್ನು ತ್ವರಿತವಾಗಿ dasharatha ಮಹಾರಾಜನಿಗೆ ತಿಳಿಸಿದರು. ವಿಶ್ವಾಮಿತ್ರರು ತನ್ನ ರಾಜ್ಯಕ್ಕೆ ಬಂದುದನ್ನು ಕೇಳಿದ dasharatha ಚಕ್ರವರ್ತಿಯು ಅತ್ಯಂತ ಸಂತೋಷಭರಿತನಾದನು. ಆತನು ಅಂತಃಪುರದ ನಿವಾಸಿಗಳು ಹಾಗೂ ತನ್ನ ಕುಲ ಪುರೋಹಿತರಾದ ವಶಿಷ್ಠರ ಜೊತೆಗೂಡಿಕೊಂಡು ವಿಶ್ವಾಮಿತ್ರ ಮಹರ್ಷಿಗಳನ್ನು ಆದರದಿಂದ ಸ್ವಾಗತ ಮಾಡಿದನು. ಋಷಿವರ್ಯರ ಪಾದವನ್ನು ಶುದ್ಧೋದಕದಿಂದ ತೊಳೆದು ಅವರಿಗೆ ಅರ್ಘ್ಯವನ್ನು ನೀಡಿ ಶಾಸ್ತ್ರೋಕ್ತವಾಗಿ ಸ್ವಾಗತ ಮಾಡಿದನು. dasharatha ನ ವಿನಯವಾದ ನಡೆ ನುಡಿಗಳನ್ನು ನೋಡಿ ಹರ್ಷಿತನಾದ ವಿಶ್ವಾಮಿತ್ರರು ಅರಸನ ಕುಶಲೋಪಚಾರವನ್ನು ವಿಚಾರಿಸುತ್ತಿದ್ದರು. ವಿಶ್ವಾಮಿತ್ರರನ್ನು ಅತ್ಯಂತ ಗೌರವದಿಂದ ಅರಮನೆಗೆ ಕರೆದೊಯ್ದ dasharatha ನು ಅವರನ್ನು ಸಿಂಹಾಸನದಲ್ಲಿ ಕೂರಿಸಿದನು. ನಂತರ ಮಹರ್ಷಿಗಳನ್ನು ಉದ್ದೇಶಿಸಿ, ಮಹರ್ಷಿಗಳೇ, ತಮ್ಮ ಆಗಮನದಿಂದ ayodya ನಗರವು ಪಾವನವಾಯಿತು. ಅರಸನಾದ ನನಗೆ ಅಮೃತಪಾನ ಮಾಡಿದಷ್ಟು ಆನಂದವಾಗಿದೆ. ತಮ್ಮಂತಹ ಮಹಾಪುರುಷರ ಅಪೇಕ್ಷೆಯನ್ನು ಈಡೇರಿಸುವುದು ಸಹ ಪುಣ್ಯದ ಕಾರ್ಯವೇ ಸರಿ. ಯಾವ ಅಪೇಕ್ಷೆಯೊಂದಿಗೆ ತಾವಿಲ್ಲಿಗೆ ಬಂದಿದ್ದೀರಿ ಅದನ್ನು ಈಡೇರಿಸುತ್ತೇನೆ ಎಂದು dasharatha ನು ವಿನಯಪೂರ್ವಕವಾಗಿ ವಿಶ್ವಾಮಿತ್ರರಿಗೆ ಹೇಳಿದನು. dasharatha ನ ಮಾತುಗಳಿಂದ ಸಂತುಷ್ಟರಾದ ವಿಶ್ವಾಮಿತ್ರ ಮಹರ್ಷಿಗಳು dasharatha ಮಹಾರಾಜನನ್ನು ಉದ್ದೇಶಿಸಿ, ಎಲೈ ಅರಸ, ಭೂಮಂಡಲದಲ್ಲಿ ರಾಕ್ಷಸರು ವಿಪರೀತ ಬಲವನ್ನು ಪಡೆದವರಾಗಿ ಸಜ್ಜನರಿಗೂ ಋಷಿಗಳಿಗೂ ಅತ್ಯಂತ ಉಪಟಳ ನೀಡುತ್ತಿದ್ದಾರೆ. ಯಜ್ಞ ಕಾರ್ಯ ನಡೆಸುವಾಗ ಮಾಂಸ ರಕ್ತಗಳನ್ನು ಹೋಮಕುಂಡಕ್ಕೆ ಸುರಿದು ಅಟ್ಟಹಾಸಗೈಯುತ್ತಿದ್ದಾರೆ. ಈ ರಕ್ಕಸರ ಅಟ್ಟಹಾಸದಿಂದ ಸಜ್ಜನರು ಭೂಮಿಯಲ್ಲಿ ಬಾಳುವುದೇ ಕಷ್ಟವಾಗಿದೆ. ಸಹಸ್ರಾರು ವರ್ಷಗಳ ತಪಸ್ಸಿನ ಫಲದಿಂದ ಗಳಿಸಿದ ಪುಣ್ಯದ ಫಲವನ್ನು ಶಾಪ ನೀಡಿ ಕಳೆದುಕೊಳ್ಳಲು ಯಾವ ಋಷಿಗಳೂ ಸಿದ್ಧರಿಲ್ಲ. ಇದು ಸೂಕ್ತವೂ ಅಲ್ಲ. dasharatha ನೇ, ರಾಕ್ಷಸರ ಸಂಹಾರಕ್ಕೆ ನಿನ್ನ ಹಿರಿಯ ಮಗನು ಸೂಕ್ತ ವ್ಯಕ್ತಿಯಾಗಿದ್ದಾನೆ. ಆತನನ್ನು ಕೆಲ ದಿನಗಳ ಕಾಲ ನನ್ನೊಂದಿಗೆ ಕಳುಹಿಸಿಕೊಡು. ರಾಮನಿಂದ ಲೋಕ ಕಲ್ಯಾಣವಾಗಲಿ. ಭೂಮಂಡಲದಲ್ಲಿರುವ ಎಲ್ಲ ರಕ್ಕಸರಿಗೂ ಅರಸನಾದ ರಾವಣಾಸುರನು ಮೂರು ಲೋಕದಲ್ಲಿಯೂ ಅತಿ ಬಲವಂತನಾಗಿದ್ದಾನೆ. ಋಷಿ ಮುನಿಗಳು ಯಜ್ಞಯಾಗವನ್ನು ನೆರವೇರಿಸುತ್ತಿರಬೇಕಾದರೆ ಅಲ್ಲಿಗೆ ಮಾರೀಚ ಮತ್ತು ಸುಬಾಹು ಎಂಬ ಹೆಸರಿನ ರಕ್ಕಸರನ್ನು ಕಳುಹಿಸಿ ಯಜ್ಞ ಕಾರ್ಯಗಳಿಗೆ ವಿಘ್ನವನ್ನು ಉಂಟು ಮಾಡುತ್ತಿದ್ದಾನೆ. ಈ ರಾಕ್ಷಸ ಸಮೂಹವನ್ನು ನಾಶ ಮಾಡಲು ಸಕಲ ಶಕ್ತಿಯನ್ನು ಹೊಂದಿರುವ ನಿನ್ನ ಹಿರಿಯ ಪುತ್ರನಾದ ರಾಮನನ್ನು ನನ್ನೊಂದಿಗೆ ಕಳುಹಿಸಿಕೊಡು. ಈ ವಿಷಯವನ್ನು ನಿನ್ನ ಮಂತ್ರಿಗಳೊಂದಿಗೆ ಪುರೋಹಿತರೊಂದಿಗೆ ಚರ್ಚಿಸು.
ಕೇವಲ ಹತ್ತು ರಾತ್ರಿಗಳ ಅವಧಿಯವರೆಗೆ ರಾಕ್ಷಸ ಸಂಹಾರ ಕಾರ್ಯಕ್ಕಾಗಿ ರಾಮನನ್ನು ನನ್ನೊಂದಿಗೆ ಕಳುಹಿಸಿಕೊಡು ಎಂದು dasharatha ನಿಗೆ ವಿಶ್ವಾಮಿತ್ರ ಮಹರ್ಷಿಗಳು ನುಡಿದರು. ವಿಶ್ವಾಮಿತ್ರರ ಮಾತುಗಳನ್ನು ಆಲಿಸುತ್ತಿರುವಂತೆ dasharatha ಮಹಾರಾಜನಿಗೆ ವ್ಯಥೆಯಾಯಿತು. ಇಬ್ಬಗೆಯ ಭಾವನೆಗಳಲ್ಲಿ ಸಿಲುಕಿ ದುಃಖಗೊಂಡನು. ಪ್ರಜ್ಞೆ ಕಳೆದುಕೊಂಡವನಂತೆ ನಿಶ್ಚೇತನಾದನು. ನಂತರ ಚೇತರಿಸಿಕೊಂಡು ವಿಶ್ವಾಮಿತ್ರರನ್ನು ಉದ್ದೇಶಿಸಿ ಹೀಗೆಂದನು. ಮಹರ್ಷಿಗಳೇ, ರಾಮನಿಗೆ ಇನ್ನೂ ಹದಿನಾರು ವರ್ಷಗಳು. ಮಾಯಾವಿದ್ಯೆಗಳಿಂದ ಕೂಡಿ ಅಪಾರ ಬಲಶಾಲಿಗಳಾದ ರಕ್ಕಸರೊಂದಿಗೆ ಯುದ್ಧ ಮಾಡುವುದು ಸುಲಭದ ಮಾತಲ್ಲ. ರಾಮನು ಇನ್ನೂ ಬಾಲಕ. ಆತನಿಗೆ ಧನುರ್ವಿದ್ಯೆಯಲ್ಲಿ ಪಾಂಡಿತ್ಯವಿಲ್ಲ. ಅತಿಯಾದ ಪರಾಕ್ರಮದಿಂದ ಕೊಬ್ಬಿದ ರಾಕ್ಷಸರೊಂದಿಗೆ ಹೋರಾಡಲು ರಾಮನಿಗೆ ಯುಕ್ತ ವಯಸ್ಸು ಆಗಿಲ್ಲ. ಮುನಿವರ್ಯರೇ, ರಾಕ್ಷಸರನ್ನು ಸಂಹರಿಸಲು ನಾನೇ ಧನುರ್ಧಾರಿಯಾಗಿ ಸೈನ್ಯದೊಂದಿಗೆ ನಿಮ್ಮೊಡನೆ ಬರುತ್ತೇನೆ. ರಾಕ್ಷಸರೊಂದಿಗೆ ಹೋರಾಡಿ ಗೆಲ್ಲುವ ಸಾಮರ್ಥ್ಯ ಹೊಂದಿರುವ ಅನೇಕ ಶೂರರು ಪರಾಕ್ರಮಿಗಳು ನಮ್ಮ ಸೈನ್ಯದಲ್ಲಿದ್ದಾರೆ. ಪೂಜ್ಯರೇ, ತಾವು ರಾಮನನ್ನು ಕರೆದುಕೊಳ್ಳುವ ವಿಚಾರವನ್ನು ಬಿಟ್ಟು ನನ್ನನ್ನು ನನ್ನ ಸೈನ್ಯವನ್ನು ತಮ್ಮ ಕಾರ್ಯ ಸಾಧನೆಗಾಗಿ ಬಳಸಿಕೊಳ್ಳಬೇಕೆಂದು ಬೇಡಿಕೊಳ್ಳುತ್ತೇನೆ. dasharatha ಮಹಾರಾಜನು ಅತ್ಯಂತ ವ್ಯಥೆಯಿಂದ ಹೇಳಿದನು. ವಿಶ್ವಾಮಿತ್ರರಿಗೆ ಕೋಪ ನೆತ್ತಿಗೇರಿತು. ಎಲೈ dasharatha, ಕೊಟ್ಟ ಮಾತಿಗೆ ತಪ್ಪುವೆಯಾ? ಇದು ನಿನಗೆ ಸರಿ ತೋರುವುದೇ? ಕೊಟ್ಟ ವಚನವನ್ನು ನಡೆಸಿಕೊಡಲಾರೆಯಾ? ಇದಿಗೋ ನೋಡು, ನಾನು ಬಂದ ಮಾರ್ಗದಲ್ಲಿಯೇ ತೆರಳುತ್ತೇನೆ. ವಿಶ್ವಾಮಿತ್ರರ ಕೋಪವನ್ನು ನೋಡಿ ಮೂರು ಲೋಕಗಳು ಭಯಭೀತವಾದವು. ರಾಮನನ್ನು ಕಳುಹಿಸಿಕೊಡುವುದು ಹೇಗೆ ಎಂದು ಚಿಂತಿಸುತ್ತಾ ದುಃಖಿಸುತ್ತಾ ಕುಳಿತಿರುವ dasharatha ನಿಗೆ ಪುರೋಹಿತರಾದ ವಶಿಷ್ಠರು ಹೀಗೆಂದರು. dasharatha, ಇಕ್ಷ್ವಾಕು ವಂಶದ ಕುಲ ತಿಲಕ ನೀನು. ನಿನ್ನನ್ನು ಧರ್ಮಾತ್ಮನೆಂದು ಮೂರು ಲೋಕಗಳು ಹೊಗಳುತ್ತಿವೆ. ಈಗ ನುಡಿದಂತೆ ನಡೆದು ಧರ್ಮಾತ್ ಧರ್ಮಾತ್ಮನಂತೆ ನಡೆದುಕೊಳ್ಳುವುದು ನಿನ್ನ ಕರ್ತವ್ಯವಾಗಿದೆ. ಅಧರ್ಮವನ್ನು ಆಚರಿಸುವುದು ನಿನಗೆ ತರವಲ್ಲ. ಕೊಟ್ಟ ಮಾತಿಗೆ ತಪ್ಪುವೆಯಾದರೆ ಈವರೆಗೆ ನೀನು ಯಜ್ಞ ಕಾರ್ಯಗಳಿಂದ ಗಳಿಸಿದ ಪುಣ್ಯ ಫಲವು ಇನ್ನಿಲ್ಲದಂತೆ ನಶಿಸಿ ಹೋಗುತ್ತದೆ. ಯಾವ ಸಂದೇಹವೂ ಇಲ್ಲದವನಾಗಿ ರಾಮನನ್ನು ವಿಶ್ವಾಮಿತ್ರರೊಂದಿಗೆ ಕಳುಹಿಸಿಕೊಡು. ಅಗ್ನಿಚಕ್ರದಿಂದ ರಕ್ಷಿತವಾಗಿರುವ ಅಮೃತವನ್ನು ಯಾರೂ ಪಡೆಯಲಾರರು. ಹಾಗೆಯೇ ವಿಶ್ವಾಮಿತ್ರರಿಂದ ರಕ್ಷಿಸಲ್ಪಟ್ಟ ಶ್ರೀರಾಮನನ್ನು ಯಾವ ರಾಕ್ಷಸನೂ ಸಹ ತೊಂದರೆಗೆ ಒಳಪಡಿಸಲಾರ. ವಿಶ್ವಾಮಿತ್ರರು ಶ್ರೇಷ್ಠವಾದ ತಪಸ್ವಿಗಳಾಗಿದ್ದಾರೆ. ಅವರು ಅರಿತಿರುವಷ್ಟು ಶಸ್ತ್ರವಿದ್ಯೆಯನ್ನು ಯಾವ ಕಿನ್ನರರು ಗಂಧರ್ವರು ಸಹ ಅರಿತಿಲ್ಲ. ಈ ಎಲ್ಲ ವಿದ್ಯೆಗಳನ್ನು ಶ್ರೀರಾಮನು ಕಲಿಯುತ್ತಾನೆ. ಹಾಗಾಗಿ ಚಿಂತಿಸಬೇಡ. ನೀನು ನಿನ್ನ ಜ್ಯೇಷ್ಠಪುತ್ರ ಶ್ರೀರಾಮನನ್ನು ವಿಶ್ವಾಮಿತ್ರರೊಂದಿಗೆ ಕಳುಹಿಸು. ವಶಿಷ್ಠರ ಉಪದೇಶವನ್ನು ಆಲಿಸಿದ ರಘುಕುಲ ಶ್ರೇಷ್ಠನು ಸಮಾಧಾನ ಹೊಂದಿದವನಾಗಿ ರಾಮನನ್ನು ವಿಶ್ವಾಮಿತ್ರ ವಿಶ್ವಾಮಿತ್ರರೊಂದಿಗೆ ಕಳುಹಿಸಿಕೊಡಲು ಒಪ್ಪಿದನು. ಧನುರ್ಧಾರಿಯಾಗಿ ರಾಮನು ವಿಶ್ವಾಮಿತ್ರರನ್ನು ಹಿಂಬಾಲಿಸಿದಾಗ ಲಕ್ಷ್ಮಣನೂ ಸಹ ಅವರನ್ನು ಹಿಂಬಾಲಿಸಿದನು. ದೇವತೆಗಳು ಆನಂದದಿಂದ ಹೂಮಳೆಗರೆದರು. ಶಂಖಭೇರಿ ವಾದ್ಯಗಳು ನಿನಾದಗೈದವು. ಅಶ್ವಿನಿ ದೇವತೆಗಳು ಬ್ರಹ್ಮನನ್ನು ಹಿಂಬಾಲಿಸುವ ರೀತಿಯಲ್ಲಿ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರನ್ನು ಹಿಂಬಾಲಿಸಿದರು. ನಡೆಯುತ್ತಿರುವಾಗ ದೂರದಲ್ಲಿ ಸರಯೂ ನದಿ ಗೋಚರಿಸಿತು. ಆಗ ವಿಶ್ವಾಮಿತ್ರರು, ರಾಮ, ಸರಯೂ ನದಿಯಲ್ಲಿ ಆಚಮನ ಮಾಡು. ನಿನಗೆ ಬಲ ಮತ್ತು ಅತಿಬಲ ಎಂಬ ಎರಡು ಮಹಾನ್ ವಿದ್ಯೆಗಳನ್ನು ಬೋಧಿಸುತ್ತೇನೆ. ಈ ವಿದ್ಯೆಗಳನ್ನು ಅರಿತವನಾದ ಶರೀರವು ರೋಗ ರುಜಿನ ಹಾಗೂ ಆಯಾಸಗಳಿಂದ ಮುಕ್ತವಾಗುತ್ತದೆ. ರಘುಕುಲ ತಿಲಕನೇ, ಈ ಎರಡು ವಿದ್ಯೆಗಳ ಅಧ್ಯಯನದಿಂದ ನಿನ್ನ ಸದ್ಗುಣಗಳು ವೃದ್ಧಿಸುವವು ಎಂದರು. ರಾಮನು ಸರಯೂ ನದಿಯಲ್ಲಿ ಸ್ನಾನ ಮಾಡಿ ಶುಚಿರ್ಭೂತನಾದ ನಂತರ ಭಕ್ತಿಯಿಂದ ಆಚಮನ ಮಾಡಿ ವಿಶ್ವಾಮಿತ್ರರಿಂದ ಬಲ ಮತ್ತು ಅತಿಬಲ ಎಂಬ ವಿದ್ಯೆಗಳನ್ನು ಅಧ್ಯಯನ ಮಾಡಿದನು. ಪಶ್ಚಿಮದಲ್ಲಿ ರವಿಯು ಅಸ್ತಂಗತನಾಗಲು ರಾಜಕುಮಾರರಾದ ರಾಮ ಲಕ್ಷ್ಮಣರು ಹುಲ್ಲಿನ ಹಾಸಿಗೆಯಲ್ಲಿ ವಿಶ್ವಾಮಿತ್ರರೊಂದಿಗೆ ವಿಶ್ರಮಿಸಿದರು. ರಾಜಕುಮಾರರಿಗೆ ಸೂಕ್ತವಲ್ಲದ ಹುಲ್ಲಿನ ಹಾಸಿಗೆಯ ಮೇಲೆ ರಾಮ ಲಕ್ಷ್ಮಣರು ಯಾವ ತೊಂದರೆಯೂ ಇಲ್ಲದ ಪರಿಯಲ್ಲಿ ಹಾಯಾಗಿ ಸುಖನಿದ್ರೆಯಲ್ಲಿ ಮುಳುಗಿದರು. ಪ್ರಕೃತಿ ಮಾತೆ ಅವರನ್ನು ಹರಸಿದಳು. ಪೂರ್ವದಲ್ಲಿ ಮೊದಲ ಸೂರ್ಯಕಿರಣ ಕಾಣಿಸಿಕೊಂಡಾಗ ಎಚ್ಚರಗೊಂಡ ವಿಶ್ವಾಮಿತ್ರರು ತಮ್ಮ ಸನಿಹವೇ ನಿದ್ರಿಸುತ್ತಿರುವ ಮಂಗಳಮೂರ್ತಿ ಶ್ರೀರಾಮನನ್ನು ನೋಡಿದರು. ಅವರು, ಕೌಸಲ್ಯ ದೇವಿಯ ಪುತ್ರನಾದ ರಾಮನೇ, ಪೂರ್ವದಲ್ಲಿ ಸೂರ್ಯಕಿರಣವು ಮೂಡಿದೆ, ಎದ್ದೇಳು. ನರಶಾರ್ದೂಲನಾದ ರಾಮ, ದೈನಂದಿನ ಕರ್ತವ್ಯಗಳನ್ನು ಪೂಜೆ ಪುರಸ್ಕಾರಗಳನ್ನು ನೆರವೇರಿಸು. ವಿಶ್ವಾಮಿತ್ರರ ಆದರಪೂರ್ವಕವಾದ ಈ ನುಡಿಗಳನ್ನು ಆಲಿಸಿ ರಾಮ ಲಕ್ಷ್ಮಣರು ಎಚ್ಚರಗೊಂಡರು. ಸರಯೂ ನದಿಯಲ್ಲಿ ಪೂಜೆ ಪುರಸ್ಕಾರ ಮಾಡಿ ಸಂಧ್ಯಾ ವಂದನೆಯನ್ನು ಪೂರೈಸಿದರು. ಅನಂತರ ವಿಶ್ವಾಮಿತ್ರರಿಗೆ ವಂದಿಸಿ ಮುಂದಿನ ಪಯಣಕ್ಕೆ ಸಿದ್ಧರಾದರು. ಸರಯೂ ನದಿಯು ಗಂಗಾ ನದಿಯನ್ನು ಸೇರುವ ಪುಣ್ಯ ಕ್ಷೇತ್ರವನ್ನು ನೋಡಿದರು. ಪರಮೇಶ್ವರನಿಂದ ದಹಿಸಲ್ಪಟ್ಟ ಕಾಮನು ತದನಂತರದಲ್ಲಿ ಅನಂಗ ಎಂಬ ನಾಮದಿಂದ ಪಡೆದ ಕಥಾನಕವನ್ನು ಮಹರ್ಷಿಗಳು ರಾಮ ಲಕ್ಷ್ಮಣರಿಗೆ ವಿವರಿಸಿದರು. ಪರಮೇಶ್ವರನು ತಪಸ್ಸನ್ನು ಆಚರಿಸಿದ ಪವಿತ್ರವಾದ ಈ ಆಶ್ರಮವನ್ನು ವೀಕ್ಷಿಸಿ ರಾಮ ಲಕ್ಷ್ಮಣರು ಧನ್ಯರಾದರು. ವಿಶ್ವಾಮಿತ್ರರೊಂದಿಗೆ ಆಗಮಿಸಿರುವ ರಾಮ ಲಕ್ಷ್ಮಣರನ್ನು ಅಲ್ಲಿರುವ ಋಷಿಗಳು ಸಂತಸದಿಂದ ಸ್ವಾಗತಿಸಿದರು. ಯಥೋಚ್ಛವಾಗಿ ಸತ್ಕರಿಸಲ್ಪಟ್ಟ ರಾಮ ಲಕ್ಷ್ಮಣರು ತದನಂತರ ವೃದ್ಧ ತಪಸ್ವಿಗಳಿಂದ ಪುಣ್ಯಕಥೆಗಳನ್ನು ಆಲಿಸಿದರು. ನಂತರ ಉಳಿದ ಋಷಿಗಳೊಂದಿಗೆ ಸಂಧ್ಯಾ ಜಪವನ್ನು ಭಕ್ತಿಯಿಂದ ನೆರವೇರಿಸಿದರು. ಇನ್ನು ಮುಂದಿನ ಕಥೆಯು ನಾಳಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಜೈ ಹಿಂದ್, ಜೈ ಶ್ರೀರಾಮ್.